ದಾಸರಹಳ್ಳಿ ಅಬ್ಬಿಗೆರೆಯಲ್ಲಿ ಬೀಟ್ ಸ್ಕೂಲ್ ಆಫ್ ಡ್ಯಾನ್ಸ್ ಅಕಾಡೆಮಿ ಅಬ್ಬಿಗೆರೆ ಶಾಖೆ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕಲಾ ಸಂಭ್ರಮ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷರು ಮತ್ತು ಶ್ರೀನಿವಾಸ ಮಂಜುನಾಥ ಫೌಂಡೇಶನ್ ಮುಖ್ಯಸ್ಥರಾದ ಡಾಕ್ಟರ್ ಎಸ್ ಮಂಜುನಾಥ್, ಎಬಿಬಿ ಮಂಜುನಾಥ್ ಅವರು ಪಾಲ್ಗೊಂಡು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ, ನಂತರ ಪುಟಾಣಿ ನೃತ್ಯ ಕಲಾವಿದರಿಗೆ ಸನ್ಮಾನಿಸುವ ಮೂಲಕ ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಚಲನಚಿತ್ರ ನೃತ್ಯ ನಿರ್ದೇಶಕರಾದ ಚಾಮರಾಜರವರು ಹಾಗೂ ಮುಖ್ಯ ನಿರ್ದೇಶಕ ನಾಗರಾಜು, ಖ್ಯಾತ ಸಾಹಿತಿ ಹಾಗೂ ಸಂಗೀತ ನಿರ್ದೇಶಕರಾದ ಸತೀಶ್ ಆರ್ಯ, ಈ ಸಂಸ್ಥೆಯ ನೃತ್ಯ ನಿರ್ದೇಶಕರಾದ ಬಡೇಶ್ ಸೇರಿದಂತೆ ಸಹಸ್ರಾರು ಸಂಖ್ಯೆಯಲ್ಲಿ ಪೋಷಕರು, ನಾಗರಿಕರು ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಮೆರುಗು ತಂದರು. ಇದೇ ವೇಳೆಯಲ್ಲಿ ಎಬಿಬಿ ಮಂಜುನಾಥ್ ರವರು ಮಾತನಾಡಿ, ನೃತ್ಯ ಮತ್ತು ಕಲೆಯ ಮಹತ್ವವನ್ನು ನೆರೆದಿದ್ದ ಪೋಷಕರು ಮತ್ತು ವಿದ್ಯಾರ್ಥಿಗಳಿಗೆ ತಿಳಿಸಿದರು.
ದ್ರೋಹ ಮಾಡಿಲ್ಲ, ದುಡ್ಡಿಗೆ ಆಸೆ ಪಟ್ಟಿಲ್ಲ. ಇದನ್ನ ಖುಷಿಯಿಂದ ಹೇಳಕ್ ಇಷ್ಟಪಡ್ತೀನಿ ನಾನು. ಬಡೇಶ್ ದುಡ್ಡು ಮಾಡಬೇಕು ಅಂತಾನೆ ಈ ಕಲೆಗೆ ಬಂದಿದ್ರೆ ಯಾವತ್ತೆಲ್ಲೋ ಹೋಗ್ಬಿಡೋನು. ಅವನು ಈ ಕಲೆನಲ್ಲಿ ಏನಾದ್ರೂ ಸಾಧಿಸ್ಬೇಕು ಅಂತ ಬಂದವನೇ. ಈಗಾಗಲೇ ನಮ್ಮ ಚಾಮರಾಜ್ ಮಾಸ್ಟರ್ ಕೈ ಕೆಳಗೆ ಬಂದಂತ ಹಲವು ಹಲವಾರು ಕಲಾವಿದರು ಸಿನಿಮಾ ರಂಗದಲ್ಲಿ ಇದ್ದಾರೆ. ಇವರು ಕೆಲವೊಂದು ಕಾರ್ಯಕ್ರಮದಲ್ಲಿ ನಾನು ಮಾ- ನೋಡ್ತಾ ಇದ್ದೀನಿ. ನೀವು ಎನ್ಕರೇಜ್ ಕೊಟ್ಟು ಈ ಪ್ರತಿಭೆನ ಬೆಳೆಸ್ಕೊಂಡು ಇವನ್ನ ಜೊತೆಗೆ ಇಟ್ಕೊಳ್ತಾ ಹೋದ್ರೆ ನಿಮ್ಮ ಪ್ರತಿಭೆಗಳನ್ನ ಮುಂದೊಂದು ದಿನ ಕನ್ನಡದ ಚಂದನವನ ಚಲನಚಿತ್ರ ಚಲನಚಿತ್ರರಂಗಕ್ಕೆ, ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸುವಂತ ಕೆಲಸನ ಬಡೇಶ್ ಮಾಡ್ತಾನೆ ಅಂತ ಹೇಳ್ತಾ, ಚಾಮರಾಜ್ ಮಾಸ್ಟರ್ ಅವರ ಆಶೀರ್ವಾದನೂ ಸಹ ಬಡೇಶ್ನವ್ರಿಗೆ ಇರುತ್ತೆ, ಅವ್ರ ಗುರುಗಳು ನಾಗರಾಜರವರ ಆಶೀರ್ವಾದನೂ ಇರುತ್ತೆ, ನಮ್ಮ ಸಹಕಾರ ಅಂತೂ ಇದ್ದೇ ಇರ್ತದೆ. ನಮ್ಮ ಸಹಕಾರ ಬಡೇಶನ್ ಜೊತೆ ನಾನು ಇರ್ತೀನಿ ಅಂತ ಹೇಳ್ತಾ ನಾನು ಮಾತನಾಡಲು ಅವಕಾಶ ಕೊಡ್ ಮಾಡ್ ಮಾಡ್ಕೊಡೋದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಈ ವೇದಿಕೆ ಮುಖಾಂತರ ವಂದಿಸುತ್ತಾ, ನಾನು ಸುದೀರ್ಘವಾದ ಭಾಷಣ ಕೇಳಿದ್ರೆ ಏನಾದ್ರೂ ನ್ಯೂನತೆಗಳಿದ್ರೆ ಕ್ಷಮೆ ಇರಲಿ ಅಂತ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.